ನಿಮ್ dboss ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ಇಷ್ಟು ಕಷ್ಟದಲ್ಲೂ ನೋವಲ್ಲೂ ಅವರು ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ನಮಸ್ಕಾರ, ಎಲ್ರು ಹೇಗಿದ್ದೀರಾ? ಎಲ್ರು ಹೇಗಿದ್ದೀರಾ?
ಹಲೋ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಓಕೆ, Dhanveer ಅವ್ರ ಟ್ರೇಲರ್ ನೋಡಿದೆ. ಆಕ್ಷನ್ ಪ್ಯಾಕ್ಡ್ ಮೂವಿ ಅನ್ಸುತ್ತೆ. ಆ್ಯಂಡ್ ಇಡೀ ಚಿತ್ರರಂಗಕ್ಕೆ, Dhanveer ಅವ್ರಿಗೆ, ಸಂಜನಾ ಅವ್ರಿಗೆ, ಎಲ್ಲರಿಗೂ ಒಳ್ಳೇದಾಗಲಿ. ಈ ಚಿತ್ರ ಅವ್ರಿಗೆ ಒಳ್ಳೆ ಹೆಸರು ಮತ್ತು ಯಶಸ್ಸು ತಂದ್ಕೊಡ್ಲಿ ಅಂತ ಕೇಳ್ಕೊತೀನಿ. ಹಾಗೆ Dhanveer ಅವ್ರ ಬಗ್ಗೆ ಅಂದರೆ ಅವರು ಹೊರಗಿನವರು ಅಂತ ಅನ್ಸೋದೇ ಇಲ್ಲ ನಮಗೆ. ನಂಗಾಗ್ಲಿ ದರ್ಶನ್ ಅವ್ರಿಗಾಗ್ಲಿ, he is more like a family. ಅವರು ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಪರ್ಸನ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ನಮಗೆ ಎಷ್ಟು ಪ್ರೀತಿ ಹಾಗೂ ಸಪೋರ್ಟ್ ತೋರಿಸ್ತಿರೋ ಅವರಿಗೂ ಹಾಗೆ ಪ್ರೀತಿ ಮತ್ತು ಸಪೋರ್ಟ್ ತೋರಿಸಿ. ಇದೇ ಟ್ವೆಂಟಿ ಸೆವೆಂತ್ ಅವ್ರ ಮೂವಿ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ಎಲ್ಲರೂ ಥಿಯೇಟರಲ್ಲೇ ಹೋಗಿ ಫಿಲಮ್ ನೋಡಿ, ಪೈರಸಿನ ಸಪೋರ್ಟ್ ಮಾಡಬೇಡಿ. ಆ್ಯಂಡ್ ಎಲ್ಲ ಕನ್ನಡ ಚಿತ್ರಗಳನ್ನು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.
Thank you ma'am.
ನಿಮ್ ನಿಮ್ dboss ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ಇಷ್ಟು ಇಷ್ಟು ಕಷ್ಟದಲ್ಲೂ ನೋವಲ್ಲೂ ಅವರು ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಅದಕ್ಕೆ ಕಾರಣ ನೀವುಗಳು. ನೀವೆಲ್ಲ ಅವ್ರ ಜೊತೆ ಇದ್ದೀರಾ ಅಂತ ಅವರು ತುಂಬಾ ಧೈರ್ಯದಿಂದ ಇದ್ದಾರೆ. ಇದೇ ರೀತಿ ನಮ್ಮೇಲೆ ಸದಾ ಪ್ರೀತಿ ಇರಲಿ. Thank you.
Thank you ma'am, thank you sir. ನೀವು ನೀವು ಫಸ್ಟ್ ನಮ್ಮ ಹೀರೋ ಮಾತಾಡಬೇಕು. ಓಕೆ, ಸೊ ನಮ್ಮ ಅನ್ನದಾತರು, ನಮ್ಮ dboss ಯಾವಾಗಲೂ ಹೇಳ್ತಾರೆ ಪ್ರೊಡ್ಯೂಸರ್ ಅಂದ್ರೆ ಅನ್ನದಾತ ಅಂತ. ಅನ್ನದಾತರಾದಂಥ ಹಯಗ್ರೀವ ಚಿತ್ರದ ಪ್ರೊಡ್ಯೂಸರ್ ಮಾತನಾಡಬೇಕು.
ಏಯ್, ಎಲ್ರಿಗೂ ನಮಸ್ಕಾರ. ಎಲ್ಲ ಮಂಡ್ಯದ ಗಂಡುಗಳಿಗೆ ಈ ಸಮೃದ್ಧಿ ಶಾಸಕ ಮಾಡ್ತಕ್ಕಂಥ ನಮಸ್ಕಾರ. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು Hayagreeva movie ರಿಲೀಸ್ ಆಗ್ತಾ ಇದೆ. ಒಂದು ವರ್ಷದ ಹಿಂದ್ಗಡೆ ರಿಲೀಸ್ ಆಗಬೇಕಾಗಿತ್ತು, ಬಟ್ ಬಾಸ್ ಇಲ್ಲದೆ ರಿಲೀಸ್ ಮಾಡೋಕ್ಕೆ, dboss ಇಲ್ಲದೆ ರಿಲೀಸ್ ಮಾಡೋಕ್ಕೆ ನಾನು ಒಪ್ಪಿರಲಿಲ್ಲ. ಇನ್ನೂ ಲೇಟ್ ಆಗೋದು ಬೇಡ ಅನ್ನೋ ಕಾರಣಕ್ಕೋಸ್ಕರವಾಗಿ ಅವರು ಬರ್ಡೇಗೆ ಬರಬೇಕಾಗಿತ್ತು. ಕಾರಣಾಂತರದಿಂದ ಸ್ವಲ್ಪ ಡಿಲೇ ಆಗಿದೆ. ಕರ್ನಾಟಕ ರಾಜ್ಯದ ಎಲ್ಲ ಜನತೆ ಕೂಡ ಈ ಚಿತ್ರನ ಉಳಿಸ್ತೀರಾ, ಕನ್ನಡವನ್ನು ಬೆಳೆಸ್ತೀರಾ. ಖಂಡಿತವಾಗ್ಲೂ ಅವರು ಎಲ್ಲೇ ಇದ್ದರು ಹೇಗೆ ಇದ್ರು ಅವರ ಆಶೀರ್ವಾದದೊಂದಿಗೆ ಈ ಮೂವಿ ಬರ್ತಾ ಇದೆ. ಖಂಡಿತ ಫ್ಯಾನ್ಸ್ ಯಾವತ್ತು ಕುಗ್ಗಕ್ಕೆ ಹೋಗ್ಬೇಡಿ, ಯಾಕಂದರೆ ನೀವು ಕುಗ್ಗಿದ್ರೆ ಅವರು ಕುಗ್ತಾರೆ. ನೀವು ಜೀವಂತವಾಗಿರೋ ತನಕ ಅವರು ಕೂಡ ಕುಗ್ಗಲ್ಲ. ಬಹುಶಃ ಕರ್ನಾಟಕದ ಎಲ್ಲ ಜನತೆ ಕೂಡ ಈ ಮೂವಿ ಇಷ್ಟ ಆಗುತ್ತೆ. Thank you Dhanveer, ನಿಮ್ಮ ಪ್ರಯತ್ನ ತೋರಿಸಿದಿರಿ. Thank you ಮಹಾರಾಣಿ ಸಂಜನಾ ಅವರೇ, ನಿಮ್ ತೋರಿಸಿದ್ದೀರಾ, ನಿಮ್ಮ ಆಕ್ಟಿಂಗ್ ತುಂಬ ತೋರಿಸಿದ್ದೀರಾ. ಹಾಗೂ thank you Raghu. And ವಿಶೇಷವಾಗಿ ನಾನು ಇಬ್ಬರ ಬಗ್ಗೆ ಮಾತಾ ಮೂರು ಜನ ಬಗ್ಗೆ ಮಾತಾಡಬೇಕು. Thank you Prashanth, Murali and Mahesh, Anil, ನಿಮ್ಮೆಲ್ಲರ ಬ್ಯಾಕ್ ಸಪೋರ್ಟಿಂದ ಈ ಮೂವಿ ಬರ್ತಾ ಇದೆ. ಎಲ್ಲ ನನ್ನ ಕರ್ನಾಟಕ ಜನತೆ ಕೂಡ ಈ ಚಿತ್ರವನ್ನ ಹಾರೈಸ್ತೀರಾ, ಕನ್ನಡವನ್ನ ಬೆಳೆಸ್ತೀರಾ ಅಂತ ಹೇಳ್ತಾ ನಾನು ಮುಗಿಸ್ತೀನಿ. ಜೈ dboss.
ನಮ್ಮ ಅನ್ನದಾತರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈಗ ನಮ್ಮ dboss ಅವರ ತಮ್ಮ ನಮ್ಮ Dhanveer ಗೌಡ ಅವರು ಮಾತನಾಡಬೇಕು, ನಮ್ಮ ಹೀರೋ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಅಣ್ಣ. ಎರಡೇ ನಿಮಿಷ ಸೈಲೆಂಟ್ ಆಗಿದ್ರು ಮಾತು ಮುಗಿಸ್ಬಿಡ್ತೀನಿ. Thank you so much, ನೀವು ಈ ಪ್ರೀತಿ ಪ್ರೋತ್ಸಾಹ ತೋರಿಸೋದಕ್ಕೆ thank you. ಮೊದಲನೇದಾಗಿ ನಮ್ಮ ವಿಜಯಲಕ್ಷ್ಮಿ ಅಕ್ಕ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ದೊಡ್ಡ ಧನ್ಯವಾದಗಳು ಅಕ್ಕ. ಹಾಗೆ ವಿನೀಶ್ಗೂ thank you so much. ನಮ್ಮ ಚಿಕ್ಕಣ್ಣ ಬ್ರೋನು ಬಂದಿದ್ರು, ಅವ್ರಿಗೂ ಧನ್ಯವಾದಗಳು. ನಮ್ಮ ಸಮೃದ್ಧಿ ಸರ್ ಅವರ ಬಂಡವಾಳ ಹೂಡಿರುವಂಥ ಚಿತ್ರ ಹಯಗ್ರೀವ, ಇದು ಐದನೇ ಸಿನಿಮಾ. ಮೊದಲನೇ ಚಿತ್ರದಿಂದ ಇಲ್ಲಿವರೆಗೂ ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ತೋರಿಸ್ತಾ ಬಂದಿದ್ದೀರಾ. ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಹಯಗ್ರೀವ ಚಿತ್ರ ಬಿಡುಗಡೆ ಆಗ್ತಿದೆ. ದಯಮಾಡಿ ನಿಮ್ಮ ಹತ್ತಿರ ಚಿತ್ರಮಂಡಳಿಗೆ ಹೋಗಿ ಚಿತ್ರನ ವೀಕ್ಷಣೆ ಮಾಡಿ ಅಂತ ಕೇಳ್ಕೊತೀನಿ. ಪೈರಸಿನ ದಯವಿಟ್ಟು ಬೆಂಬಲಿಸ್ಬಿಡಿ ಅಂತ ಕೇಳ್ಕೊಂತೀನಿ. ಒಂದೇ ಒಂದು ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಎಲ್ಲ ಸೈಲೆಂಟ್ ಆಗಿರಿ. ಒಂದ್ ನಿಮಿಷ ಸೈಲೆಂಟ್ ಆಗಿರಿ, ಒಂದ್ ನಿಮಿಷ ಸೈಲೆಂಟ್ ಆಯ್ತು, ನಿಮಿಷ ಒಂದ್ ನಿಮಿಷ. ಈಗ ಎಲ್ಲಾರು ಸೇರಿ ಒಂದೇ ಒಂದು ಹಾಡೋಣ. ಅಕ್ಕ ಮತ್ತೆ ವಿನೀಶ್ ಇಲ್ಲ ಅವ್ರೆ? ಹಾ, ರೆಡಿನಾ? ಒಂದ್ ನಿಂತರೆ ನ್ಯಾಯಕ್ಕಾಗಿ ಹೇಳುವ ಎಲ್ಲ ಕೂಗಿ ಉಸಿರಿರುವವರೆಗೂ ಇರ್ತೀವಿ ನಿಮ್ಮಿಂದೆ. Thank you thank you.